ಎರಡನೇ ದಿನದ ಅವತಾರ ಬಂದು ಬ್ರಹ್ಮಚಾರಿಣಿ. ಈ ಬ್ರಹ್ಮಚರ್ಯವನ್ನ ಪಾಲನೆ ಯಾರು ಮಾಡುತ್ತಾನೋ ಅವನು ಅಸಾಧಾರಣ ಶಕ್ತಿ ಪಾಶುಪತಾಸ್ತ್ರವನ್ನೇ ಪಡೀತಾನೆ. ಅಂತ ಶಕ್ತಿಯನ್ನ ಪಡೆಯತಕ್ಕಂಥ ಯೋಗ ಯೋಗ್ಯತೆ ನಿಮ್ಮದಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ನವರಾತ್ರಿಯ ಪೂಜೆಯಲ್ಲಿ ವಿಶೇಷವಾಗಿ ಒಂದು ವೃಕ್ಷ ಪೂಜೆ, ಅದನ್ನ ಸಿಂಹಗಳೇ ಬಂದು ಕಾಯುತ್ತಿದ್ದವು ಅಂತ ಕಾಳಿದಾಸರು ರಘುವಂಶದಲ್ಲಿ ಬರೆದಿದ್ದಾರೆ ಒಂದು ಶ್ಲೋಕ ಮುಖೇನ. ಆ ಒಂದು ವೃಕ್ಷವನ್ನ ಪೂಜೆ ಮಾಡಿದರೆ ಮಹಾ ಅಸ್ತ್ರಶಸ್ತ್ರಗಳ ಪಾರಂಗತರಾಗ್ತೀರಿ. ಅಂದ್ರೆ ಯಾವ ವಿದ್ಯೆ ಕೆಲಸ ಮಾಡ್ತೀರೋ will become an expert of something. ಏಕಾಗ್ರತೆ ಹೆಚ್ಚುತ್ತೆ, ಒಂದೇ ಕೆಲಸ, ಒಂದೇ ಗುರಿ. ಹೌದು ಮಕ್ಕಳೇ, ನೀವು ನಿಮ್ಮ ರಂಗದಲ್ಲಿ ಯಶಸ್ಸು ಪಡಿಬೇಕಂದ್ರೆ ಒಂದು ಬ್ರಹ್ಮಚರ್ಯ ಪಾಲನೆ ಮಾಡಿ 42 48 ದಿನ. ಎಲ್ಲಿಯಾದರೂ ದೇವದಾರು ವೃಕ್ಷವಿದ್ದರೆ ಹೋಗಿ ಆಲಯ ಪ್ರಾಂಗಣದಲ್ಲಿ, ಅದರಲ್ಲೂ ದೇವಿಯ ಆಲಯ ಪ್ರಾಂಗಣದಲ್ಲಿ ದೇವದಾರು ವೃಕ್ಷವಿದ್ದರೆ ನೋಡಿ, ಅದಕ್ಕೆ ಹೇಳ್ತೇವೆ ಒಂದು ಮಾತಿದೆ, ದೇವದಾರು ವೃಕ್ಷದಿಂದ ಮಾಡಿರತಕ್ಕಂಥ ಪೀಠೋಪಕರಣಗಳನ್ನ ಯಾರೂ ಬಳಸಬಾರದು. ಗೊತ್ತಿದೆಯಾ? ತುಂಬಾ ಜನ ಗೊತ್ತಿಲ್ಲ. ದೇವದಾರು ಹೇಗೆ ಟೀಕ್ ಅಂತ ತೇಗ ಅಂತ ಹೇಳ್ತೀವೋ, ದೇವದಾರು ಕೂಡ ತೇಗದ ಒಂದು ಅತ್ಯುನ್ನತ ಸ್ಥಾಯಿಯ ಒಂದು ಮರ. ಸಾಮಾನ್ಯರು ಇನ್ನು ನಾನು ಮಾಡ್ಕೊಂಡು ಕುಂತ್ಕೊಂಡೆ ಇಲ್ಲ, ಸಾಮಾನ್ಯರು ಸೋಫಾ, ಮಂಚ, ಇನ್ನೊಂದು ಇನ್ನೊಂದು ಇಲ್ಲವೇ ಇಲ್ಲ. ದೇವದಾರು ಮರದ ವೃಕ್ಷದ ಆ ಒಂದು ಭಾವನ್ನ ಕತ್ತರಿಸಿ ಮಾಡಿದಂಥ ಪೀಠೋಪಕರಣಗಳು ದೇವಿಗೆ ಮಾತ್ರ ಅಲಂಕಾರ, ದೇವಿಯನ್ನ ಕುಂದರ್ಸ್ಲಿಕ್ಕೆ ಪೀಠ. ಯಾರಾದರೂ ಜಗತ್ತಿಗೆ ಸದಾ ಒಳಿತನ್ನೇ ಬಯಸುವಂತ ಜಗದ್ಗುರುಗಳು, ಎಲ್ಲರೂ ಅಲ್ಲ. ನೀವೇನಾದ್ರೂ ವ್ಯಾಪಾರ ಸಂಸ್ಥೆ ನಡೆಸ್ತಿರೋ ಗುರುಗಳಾಗಿದ್ದೀರಿ, ನೀವು ಕುತ್ಕೊಳ್ಳಾಗಿಲ್ಲ, ಸರ್ವನಾಶ ಮಾಡಿಬಿಡುತ್ತೆ. ಬ್ರಹ್ಮಚಾರಿಣಿ ಸ್ವರೂಪಿಣಿ ಅಮ್ಮನವರು ಸುಮ್ಮನೆ ಅಲ್ಲ. ಆ ಬ್ರಹ್ಮಚಾರಿಣಿಯಾಗಿಯೇ ಅಮ್ಮನವರು ಶಿವನನ್ನ ಪೂಜಿಸಿ ಒಲಿಸ್ಕೊಂಡಿದ್ದು. ಶಿವಯ್ಯನೇ ಎಳೆದು ಬಂದಿತ್ತು. ದೇವದಾರು ವೃಕ್ಷಕ್ಕೆ ಪೂಜೆ ಮಾಡಿ ಅಮ್ಮನವರ ಹೆಸರಿನಲ್ಲಿ ಹೋಗ್ಬಿಟ್ಟು ಓಂ ಕೌಮಾರೈ ನಮಃ, ಓಂ ಕಾಲಿಯೇ ನಮಃ, ಓಂ ಕಾಪಾಲಿಯೇ ನಮಃ, ಓಂ ಕಪಿಲಾಯೇ ನಮಃ, ಓಂ ಭದ್ರಕಾಲಿಯೇ ನಮಃ, ಓಂ ಮಹಾಕಾಲಿಯೇ ನಮಃ, ಓಂ ಚಂಡಿಯೇ ನಮಃ, ಓಂ ಕಾತ್ಯಾಯನೇ ನಮಃ, ಓಂ ಕೌಶಿಕೀ ನಮಃ, ಓಂ ಉಮಾದೇವಿಯೇ ನಮಃ. ಮಾಡಿ ಮಕ್ಕಳೇ, ದೇವದಾರು ವೃಕ್ಷವನ್ನ ಪೂಜೆ ಮಾಡಿ ಗೆಲುವು ನಿಮ್ಮದಾಗತಕ್ಕಂಥದ್ದು. ಆ ತಾಯಿ ಬ್ರಹ್ಮಚಾರಿಣಿ ದೇವಿಯ ಅನುಗ್ರಹ ನಿಮಗೆ ಸಿಗಲಿ.